ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಧೃತರಾಷ್ಟ್ರನು ಭೀಷ್ಮ ವಧವೃತ್ತಾಂತವನ್ನು ವಿವರಿಸಿ ಹೇಳುವಂತೆ ಸಂಜಯನನ್ನು ಕೇಳಿದುದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಓ ಸಂಜಯ, ಭೀಷ್ಮನು ರಥದಿಂದ ನೆಲಕ್ಕೆ ಬಿದ್ದುದು ಹೇಗೆ? ಶಿಖಂಡಿಯಿಂದ ಆತನು ಹತನಾದುದು ಹೇಗೆ? ದೇವ ಸಮಾನನು, ಮಹಾಬಲಶಾಲಿಯು, ತಂದೆಗಾಗಿ ಆಜೀವ ಬ್ರಹ್ಮಚರ್ಯವನ್ನು ಅವಲಂಬಿಸಿದವನು ಆದ ಆ ಭೀಷ್ಮನಿಲ್ಲದೆ ಹೋದ ಮೇಲೆ ನನ್ನ ಕಡೆಯ ವೀರರು ಇನ್ನು ಬದುಕಿರುವುದು ಹೇಗೆ? ಅವರ ಗತಿಯೇನು? ಮಹಾಪ್ರಾಜ್ಞನು, ಅಧಿಕ ವೀರ್ಯೋತ್ಸಾಹವುಳ್ಳವನು, ಅಸಮಾನ ಬಲನೂ ಆದ ಅವನು ಹತನಾದಾಗ ನಿನ್ನ ಮನಸ್ಸಾದರೂ ಹೇಗಾಯಿತು? ನಾವೇನೋ ಮಹಾವ್ಯಸನಕ್ಕೀಡಾದೆವು. ಕುರುವಂಶೋತ್ತಮನಾದ ಆತನು ಪಾಂಡವರಿಗೆ ಭಯವನ್ನು ಉಂಟು ಮಾಡುತ್ತಾ ರಣರಂಗಕ್ಕೆ ಹೋದಾಗ ಅವನ ಸಹಾಯಕ್ಕಾಗಿ ಮುಂದೆ ಬಂದವರಾರು? ಅವನಿಗೆ ಬೆಂಬಲವಾಗಿ ಹಿಂಬಾಲಿಸಿದವರಾರು? ಯಾರು ಯಾರು ಆತನಿಗೆ ಸಹಾಯ ಮಾಡುತ್ತಿದ್ದರು? ಯಾರು ಯಾರು ಭಯದಿಂದ ಹಿಂತಿರುಗಿದರು? ಹೆದರದೆ ಆತನನ್ನು ಹಿಂಬಾಲಿಸಿ ಹೋದವರಾರು? ಸೂರ್ಯನು ಕತ್ತಲೆಯನ್ನು ಹೇಗೋ ಹಾಗೆ ಶತ್ರು ಸೇನೆಯನ್ನು ನಿಗ್ರಹಿಸತಕ್ಕವನು, ರಿಪು ಭಯಂಕರನು, ಯುದ್ಧ ಭೂಮಿಯಲ್ಲಿ ಪಾಂಡವರಿಗೂ ದುಸ್ಸಾಧ್ಯವಾದ ಕಾರ್ಯಗಳನ್ನು ಮಾಡತಕ್ಕವನು, ಅಸಮಾನ ಶೂರನು ಆದ ಆ ಭೀಷ್ಮನನ್ನು ಪಾಂಡವರಲ್ಲಿ ಯಾರು ಹೇಗೆ ಸುತ್ತಿಕೊಂಡರು? ಸಂಜಯ, ನೀನು ಆತನ ಸಮೀಪದಲ್ಲಿ ಇದ್ದವನಲ್ಲವೇ? ಅಂಬುಗಳೆಂಬ ದಾಡೆಗಳಿಂದಲೂ, ಬಾಗಿದ ಬಿಲ್ಲೆಂಬ ತೆರೆದ ಬಾಯಿಂದಲೂ, ಕತ್ತಿ ಎಂಬ ನಾಲಿಗೆಯಿಂದಲೂ ಭಯಂಕರಾಕಾರವುಳ್ಳ ಆ ಪುರುಷ ವ್ಯಾಘ್ರನನ್ನು ಕೊಂದವನು ಯಾರು ತಿಳಿಸು. ಭಯಂಕರವಾದ ಬಿಲ್ಲುಗಳನ್ನು ಬಾಣಗಳನ್ನು ಧರಿಸಿ ಶತ್ರುಗಳ ತಲೆಗಳನ್ನು ನೆಲಕ್ಕೆ ಉರುಳಿಸತಕ್ಕ ಯಾವ ವೀರನು ಪ್ರಳಯ ಕಾಲಾಗ್ನಿಯಂತೆ ಪಾಂಡವರ ಸೈನ್ಯದಲ್ಲಿ 10 ದಿನಗಳವರೆಗೂ ಹಲವು ಅರ್ಬುದ ಅಂದರೆ 10 ಕೋಟಿ ಸಂಖ್ಯೆಯ ವೀರರನ್ನು ತನ್ನ ಬಾಣಗಳಿಂದ ಯಾವನು ಕೊಂದನೋ ಆ ಮಹಾವೀರನು ಈಗ ನಮ್ಮ ದುರಾದೃಷ್ಟದಿಂದ ಸೂರ್ಯನಂತೆ ಅಸ್ತಮಿಸಿದನೆ. ಆ ಭಾರತ ವೀರನು ಶತ್ರುಗಳ ಶರವರ್ಷದಲ್ಲಿ ಮುಳುಗಿ ತೇಲುತ್ತಾ ಗಾಳಿಯಿಂದ ಉರುಳಿಸಲ್ಪಟ್ಟ ಮರದಂತೆ ಈಗ ಕೆಳಗೆ ಬಿದ್ದಿರುವನೆ. ಭಯಂಕರ ಪರಾಕ್ರಮವುಳ್ಳ ಅಂತಹ ಭೀಷ್ಮನನ್ನು ಎದುರಿಸಲು ಪಾಂಚಾಲ ಸೈನ್ಯಕ್ಕೆ ಹೇಗೆ ಸಾಧ್ಯವಾಯಿತು?
ಪಾಂಡವರು ಆತನೊಡನೆ ಹೇಗೆ ಯುದ್ಧ ಮಾಡಿದರು? ದೇವತೆಗಳಿಗೂ ಅಜೇಯನು, ಯುದ್ಧರಂಗದಲ್ಲಿ ಪರಶುರಾಮನನ್ನು ಕೂಡ ಸೋಲಿಸಿದವನು, ಅತಿರಥನು ಆದ ಆ ಭೀಷ್ಮನು ದ್ರೋಣಾಚಾರ್ಯ, ಕೃಪಾಚಾರ್ಯರೇ ಮುಂತಾದವರೆಲ್ಲರೂ ಸಮೀಪದಲ್ಲೇ ಇರುವಾಗ ಶಿಖಂಡಿಯಿಂದ ಹೇಗೆ ಹೊಡೆಯಲ್ಪಟ್ಟನು? ಆ ಶಿಖಂಡಿಯನ್ನು ಮುಂದಿಟ್ಟುಕೊಂಡು ಪಾಂಡವರೆಲ್ಲರೂ ಮಹಾರಥನಾದ ಭೀಷ್ಮನನ್ನು ಎದುರಿಸಿದಾಗ ದುರ್ಯೋಧನನಿಂದ ಕಳುಹಿಸಲ್ಪಟ್ಟ ನಮ್ಮ ವೀರರು ಭೀಷ್ಮನೊಬ್ಬನನ್ನೇ ಪ್ರತ್ಯೇಕವಾಗಿ ಬಿಟ್ಟು ಹೋಗಲಿಲ್ಲವಷ್ಟೇ. ಅಕಟ, ಪುರುಷ ವ್ಯಾಘ್ರನಾದ ಭೀಷ್ಮನ ಮರಣವಾರ್ತೆಯನ್ನು ಕೇಳಿಯೂ ನನ್ನ ಹೃದಯವು ಭೇದಿಸದಿರುವುದಲ್ಲ. ನನ್ನದು ಎಂತಹ ಕಲ್ಲು ಮನಸ್ಸು, ಎಷ್ಟು ಕಠಿಣವಾದುದು. ಆ ಭರತ ಶ್ರೇಷ್ಠನ ಸತ್ಯ, ನೀತಿ, ಬುದ್ಧಿ, ಪರಾಕ್ರಮ ಮುಂತಾದ ಗುಣಗಳನ್ನು ಲೆಕ್ಕಿಸುವುದಾದರೂ ಸಾಧ್ಯವಿಲ್ಲ. ಅಂಥವನು ಯುದ್ಧದಲ್ಲಿ ಹೇಗೆ ಹತನಾದನು? ಮೇಘ ಗರ್ಜನೆಗೆ ಸಮಾನವಾದ ನಾಡಿನ ಧ್ವನಿ, ಗುಡುಗಿಗೆ ಸಮಾನವಾದ ಬಾಣ ಪ್ರಯೋಗ ಧ್ವನಿ, ಮಳೆಯನ್ನು ಹೋಲುವ ಬಾಣ ವರ್ಷಗಳು, ಇವುಗಳಿಂದ ಮಹಾಮೇಘಕ್ಕೆ ಸಮಾನನು, ಪೂಜ್ಯನು, ವೀರನು ಆದ ಆತನನ್ನು ಶಿಖಂಡಿಯು ಹೇಗೆ ನಿಗ್ರಹಿಸಿದನು? ದೇವೇಂದ್ರನು ರಾಕ್ಷಸರನ್ನು ಹೇಗೋ ಹಾಗೆ ಪಾಂಚಾಲ ಸೃಂಜಯರೊಡನೆ ಸೇರಿಸಿ ಮಹಾರಥರೆನಿಸಿದ ಕುಂತಿ ಪುತ್ರರ ಸೈನ್ಯವನ್ನು ಎದುರಿಸಿಕೊಳ್ಳುತ್ತಿದ್ದ ಆ ಭೀಷ್ಮನಾದರೂ ಅಸ್ತ್ರಾಸ್ತ್ರಗಳ ಸಮುದ್ರವು, ಅದು ಬಾಣಗಳೆಂಬ ಮೊಸಳೆಗಳಿಂದಲೂ ಧನುಸ್ಸೆಂಬ ಅಲೆಗಳಿಂದಲೂ ಕೂಡಿ ನಡುವೆ ವಿಶ್ರಾಂತಿಗಾಗಿ ಆಶ್ರಯ ದ್ವೀಪವಿಲ್ಲದೆ ದಾಟಿಸಬಲ್ಲ ಹಡಗುಗಳು ಇಲ್ಲದೆ ಸದಾ ಉಲ್ಲೋಲ ಕಲ್ಲೋಲವಾದುದು. ಕತ್ತಿ ಮತ್ತು ಗದೆಗಳೇ ಮಕರಗಳು, ಕುದುರೆಗಳೇ ಸುಳಿಗಳು, ಆನೆಗಳೇ ನೀರಾನೆಗಳು, ಕಾಲಾಳುಗಳೇ ಸಣ್ಣ ಮೀನುಗಳು, ಶಂಖ ದುಂದುಭಿ ಧ್ವನಿಗಳೇ ಅದರ ಘೋಷವು. ಇಷ್ಟು ಭಯಂಕರವಾಗಿ ದುರ್ಗಮವಾಗಿ ಶತ್ರು ವೀರರನ್ನೆಲ್ಲ ಮೊತ್ತಕ್ಕೆ ತನ್ನಲ್ಲಿ ಮುಳುಗಿಸಿಕೊಳ್ಳತಕ್ಕ ಆ ಭೀಷ್ಮನೆಂಬ ಮಹಾಸಮುದ್ರವು ಯಾರಿಂದ ಹೇಗೆ ಶಾಂತವಾಯಿತು? ಕೋಪದಿಂದಲೂ ತೇಜಸ್ಸಿನಿಂದಲೂ ಶತ್ರುಗಳನ್ನು ದಹಿಸುವಂತಿದ್ದ ಆ ಭೀಷ್ಮನನ್ನು ವೇಲೆಯು ಸಮುದ್ರವನ್ನು ಹೇಗೋ ಹಾಗೆ ಸುತ್ತಿ ತಡೆದವರಾರು? ಓ ಸಂಜಯ, ಶತ್ರು ಸಂಹಾರಕನಾದ ಭೀಷ್ಮನು ಯುದ್ಧದಲ್ಲಿ ನನ್ನ ಮಗನ ಪ್ರೀತಿಗಾಗಿ ಮಾಡಿದ ಕಾರ್ಯಗಳಾವುವು? ಅವನಿಗೆ ಮುಂದೆ ಹೋದವರಾರು? ತೇಜೋವಂತನಾದ ಭೀಷ್ಮನ ಬಲಪಾರ್ಶ್ವದ ಸೇನೆಯನ್ನು ರಕ್ಷಿಸುತ್ತಿದ್ದವರಾರು? ಯಾವ ವೀರರು ಆತನ ಹಿಂಭಾಗದಲ್ಲಿದ್ದು ಶತ್ರುಗಳನ್ನು ತಡೆಯುತ್ತಿದ್ದರು? ಆತನ ಮುಂದುಗಡೆಯಲ್ಲಿ ರಕ್ಷಣೆಗಿದ್ದವರು ಯಾರು? ಯುದ್ಧೋತ್ಸಾಹಿಯಾಗಿದ್ದ ಆ ಭೀಷ್ಮನ ಎಡಮಗ್ಗುಲಲ್ಲಿದ್ದ ಸೇನೆಯನ್ನು ಯಾವ ವೀರರು ಕಾಪಾಡುತ್ತಿದ್ದರು? ಆತನ ಎಡಪಕ್ಕದ ಸೇನೆಯಲ್ಲಿದ್ದ ಯಾವ ವೀರರು ಸೃಂಜಯರನ್ನು ಕೊಂದರು?
ಆಗ ನಮ್ಮ ಸೈನ್ಯದಲ್ಲಿ ಯಾವ ಯಾವ ವೀರರು ಶತ್ರು ಸೈನ್ಯವನ್ನೆದುರಿಸಿ ಪರಾಕ್ರಮದಿಂದ ಯುದ್ಧ ಮಾಡಿದರು? ಕುರು ಸೈನಿಕರಿಂದ ರಕ್ಷಿತನಾದ ಆ ಭೀಷ್ಮನು, ಆತನಿಂದ ರಕ್ಷಿತರಾದ ಕೌರವ ಸೈನಿಕರು ಸೇರಿದ್ದು ಪಾಂಡವ ಸೇನೆಯನ್ನೇಕೆ ಜಯಿಸಲಿಲ್ಲ? ಸರ್ವಲೋಕೇಶ್ವರನು ಸರ್ವೋತ್ತಮನೂ ಆದ ಬ್ರಹ್ಮದೇವನಿಗೆ ಸಮಾನನಾದ ಭೀಷ್ಮನನ್ನು ಕೊಲ್ಲಲು ಪಾಂಡವರು ಹೇಗೆ ಶಕ್ತರಾದರು? ಯಾವ ವೀರನ ಪರಾಕ್ರಮದಲ್ಲಿ ವಿಶ್ವಾಸವಿಟ್ಟು ನನ್ನ ಕುಮಾರರು ಪಾಂಡವರ ಬಲವನ್ನು ಲೆಕ್ಕಿಸದೆ ಯುದ್ಧವನ್ನು ಹೂಡಿದರೋ ಅಂತಹ ವೀರನು ಈಗ ಮೃತನಾದನೆಂದು ನೀನು ತಿಳಿಸಿದೆ. ಹಿಂದೆ ಆ ಭೀಷ್ಮನಿಗೆ ದುರ್ಜಯರಾದ ರಾಕ್ಷಸರೊಡನೆ ಯುದ್ಧವೇರ್ಪಟ್ಟಾಗ ದೇವತೆಗಳ ಪ್ರಾರ್ಥನೆಯಂತೆ ಅವನು ಆ ರಾಕ್ಷಸರೆಲ್ಲರನ್ನೂ ಜಯಿಸಿ ಬಂದನು. ತಂದೆಯಾದ ಶಂತನುವಿನ ದೈನ್ಯವನ್ನು ದುಃಖವನ್ನು ನೀಗಿಸಿದವನು, ಪ್ರಾಜ್ಞನು, ವೇದಾಂಗಗಳನ್ನು ತಿಳಿದವನು, ವಿನಯ, ಶಾಂತಿ, ದಾಂತಿ ಮುಂತಾದ ಸದ್ಗುಣಗಳುಳ್ಳವನು, ನಿತ್ಯ ಪವಿತ್ರನು, ಮಹಾಪರಾಕ್ರಮಶಾಲಿ. ಇಂಥ ಭೀಷ್ಮನು ಹತನಾದ ಮೇಲೆ ಸೈನ್ಯಗಳೆಲ್ಲ ಬದುಕಿದ್ದರೂ ನಶಿಸಿದಂತೆಯೇ. ಪಾಂಡವರು ತಮ್ಮ ಕುಲಕ್ಕೆ ವೃದ್ಧನು ಗುರುವೂ ಆದ ಭೀಷ್ಮನನ್ನು ಕೊಂದು ರಾಜ್ಯಕ್ಕೆ ಆಶೆಪಟ್ಟರೆಂದ ಮೇಲೆ ಧರ್ಮಕ್ಕಿಂತಲೂ ಅಧರ್ಮವೇ ಬಲವತ್ತರವೆಂದು ನನಗೆ ತೋರುವುದು. ಪೂರ್ವದಲ್ಲಿ ಸರ್ವಾಸ್ತ್ರ ವಿಶಾರದ ನೆನೆಸಿಕೊಂಡು ಕ್ಷತ್ರಿಯ ವೀರರನ್ನು ಅನೇಕಾವರ್ತಿ ಕೊಂದು ನಿಶೇಷ ಮಾಡಿದ ಪರಶುರಾಮನೇ ಅಂಬೆಯ ಕಾರ್ಯಕ್ಕಾಗಿ ಪ್ರವರ್ತಿಸಿ ಯಾವನಿಂದ ಜಯಿಸಲ್ಪಟ್ಟನೋ ಅಂಥ ಪರಾಕ್ರಮಿಯಾದ ಭೀಷ್ಮನು ಈಗ ದ್ರುಪದ ಪುತ್ರನಾದ ಶಿಖಂಡಿಯಿಂದ ಬೀಳಿಸಲ್ಪಟ್ಟನೆಂದು ಹೇಳಿದೆಯಲ್ಲವೇ? ಇದಕ್ಕಿಂತ ನನಗೆ ದುಃಖಕರವಾದುದು ಏನಿದೆ? ಸಕಲ ಶಾಸ್ತ್ರಜ್ಞನು ಮಹಾಸ್ತ್ರ ಬಲವುಳ್ಳವನೂ ಆದ ಭೀಷ್ಮನನ್ನು ಆ ಶಿಖಂಡಿಯು ಜಯಿಸಿದನೆಂದರೆ ಆ ಪರಶುರಾಮನಿಗಿಂತಲೂ ತೇಜೋ ವೀರ್ಯ ಬಲಗಳಿಂದ ಶಿಖಂಡಿಯೇ ಮೇಲ್ನಿಸಿದಂತಾಯಿತು. ಸಂಜಯ, ಶತ್ರು ನಿಗ್ರಹಕನಾದ ಆ ಮಹಾವೀರನನ್ನು ಯುದ್ಧಕಾಲದಲ್ಲಿ ಹಿಂಬಾಲಿಸಿ ಬಂದವರಾರು? ಭೀಷ್ಮನಿಗೆ ಪಾಂಡವರೊಡನೆ ಯುದ್ಧವಾದ ರೀತಿಯೇನು? ಇವನ್ನೆಲ್ಲ ನನಗೆ ತಿಳಿಸು. ಆ ಭೀಷ್ಮನ ಮರಣದಿಂದ ನನ್ನ ಮಗನ ಸೇನೆಯು ಗಂಡನು ಸತ್ತ ಮುಂಡೆಯಂತೆಯೂ ಗೋಪಾಲಕನಿಲ್ಲದ ಗೋವಿನ ಮಂದೆಯಂತೆಯೂ ದಿಗ್ಭ್ರಾಂತವಾಗಿರಬೇಕು. ಯುದ್ಧದಲ್ಲಿ ಸರ್ವಲೋಕಕ್ಕೂ ಮೇಲಾದ ಪೌರುಷವುಳ್ಳ ಆ ಭೀಷ್ಮನು ಬಿದ್ದನೆಂದಾಗ ನಿಮ್ಮೆಲ್ಲರ ಮನಸ್ಸು ಹೇಗಾಗಿರಬೇಕು? ಸಂಜಯ, ಇನ್ನು ನಾವು ಜೀವಿಸಿದ್ದರೂ ನಮ್ಮ ಸಾಮರ್ಥ್ಯವೇನಿರುವುದು? ಆತನ ಮರಣವನ್ನು ನೋಡಿದ ಮೇಲೆ ನನ್ನ ಮಕ್ಕಳು ಬಹಳ ಆಳವಾದ ಜಲಪ್ರದೇಶವನ್ನು ದಾಟಲಿದ್ದವರು ಆ ಜಲದಲ್ಲಿ ಅಕಸ್ಮಾತ್ತಾಗಿ ಮುಳುಗಿ ಹೋದ ತಮ್ಮ ಹಡಗನ್ನು ನೋಡಿದರೆ ಹೇಗೋ ಹಾಗೆ ವ್ಯಸನ ಪಡುತ್ತಿರಬೇಕು.
ಸಂಜಯ, ನನ್ನ ಹೃದಯವು ಕಲ್ಲಿಗೆ ಸಮಾನವೆಂಬುದು ನಿಜವು. ಆ ಭೀಷ್ಮನು ಹತನಾದುದನ್ನು ಕೇಳಿಯೂ ಇನ್ನೂ ಇದು ಭೇದಿಸದಿರುವುದಲ್ಲವೇ? ಯಾವನ ಅಸ್ತ್ರಗಳನ್ನು, ನೀತಿಯನ್ನು, ಬುದ್ಧಿಯನ್ನು ಹೀಗೆಂದು ಊಹಿಸುವುದಕ್ಕೂ ಅಸಾಧ್ಯವೋ ಅಂತಹವನು ಹತನಾದನೆಂದರೆ ಎಷ್ಟು ಅಸ್ತ್ರಗಳಿದ್ದರೇನು, ಎಷ್ಟು ಶೌರ್ಯವಿದ್ದರೇನು, ಎಷ್ಟು ಬುದ್ಧಿ ಬಲವಿದ್ದರೇನು, ಎಷ್ಟು ದಾನ ಮಾಡಿದರೇನು, ಈ ಒಂದು ಮೃತ್ಯುವಿನಿಂದ ಬಿಡಿಸಲಾರವು. ಕಾಲವೇ ಎಲ್ಲಕ್ಕೂ ಪ್ರಬಲತರವು. ಸೂರ್ಯಪ್ರಾಯನಾದ ಭೀಷ್ಮನು ಅಸ್ತಮಿಸಿ ಕೆಳಗೆ ಬಿದ್ದುದನ್ನು ನೋಡಿ ಕತ್ತಲೆ ಕವಿದಂತಾದ ದುರ್ಯೋಧನನು ಆಗ ಏನು ಮಾಡಿದನು? ಓ ಸಂಜಯ, ಇನ್ನು ನಾನು ನನ್ನ ಮಕ್ಕಳಿಗೆ ಆ ಭೀಷ್ಮನಿಗಿಂತಲೂ ಬಲವಾದ ಒಳ್ಳೆಯ ರಕ್ಷಣವನ್ನು ಹೇಗೆ ನಿರೀಕ್ಷಿಸಲಿ? ನೆಲಕ್ಕೆ ಬಿದ್ದ ಸೂರ್ಯನಂತೆ ರಣರಂಗದಲ್ಲಿ ಬಿದ್ದ ಭೀಷ್ಮನನ್ನು ಕಂಡ ಮೇಲೆ ನನ್ನ ಮಗನು ಏನು ಮಾಡಿದನು? ನನ್ನ ಬುದ್ಧಿಯಿಂದ ಯೋಚಿಸಿ ನೋಡಿದವರಿಗೆ ನಮ್ಮ ಕಡೆಯಲ್ಲಾಗಲಿ ಶತ್ರು ಪಕ್ಷದಲ್ಲಿಯಾಗಲಿ ಈ ಯುದ್ಧದಲ್ಲಿ ಯಾವುದೊಂದು ಉಳಿಯುವ ಹಾಗೆ ತೋರಲಿಲ್ಲ. ಪಾಂಡವರೇನೋ ರಾಜ್ಯಾಕಾಂಕ್ಷೆಯಿಂದ ಭೀಷ್ಮನಿಗೆ ಸಾವನ್ನು ತಂದರು. ಈಗ ನಾವು ಅದಕ್ಕೆ ಭಾಗಿಗಳೇ. ಮುಖ್ಯವಾಗಿ ಋಷಿಗಳಿಂದ ನಿರ್ಣೀತವಾದ ಕ್ಷತ್ರ ಧರ್ಮವೇ ಭಯಂಕರವಾದುದು. ಆದುದರಿಂದ ಪಾಂಡವರನ್ನು ಅಪರಾಧಿಗಳೆಂದು ಹೇಳಬೇಕಾಗಿಲ್ಲ. ಏಕೆಂದರೆ ಕಷ್ಟತರವಾದ ಆಪತ್ತುಗಳಲ್ಲಿ ತನ್ನ ಪರಾಕ್ರಮವನ್ನು, ಶಕ್ತಿಯನ್ನು ತೋರಿಸಬೇಕಾದುದು ಉತ್ತಮರಾದ ಕ್ಷತ್ರಿಯರ ಧರ್ಮವೇ. ಅದು ಆ ಪಾಂಡವರಲ್ಲಿ ನೆಲೆಗೊಂಡಿದ್ದಿತು. ಸಂಜಯ, ಅಕಾರ್ಯಕ್ಕೆ ನಾಚುವವನು, ಬೇರೆಯವರಿಗೆ ದುರ್ಜಯನು, ತಂದೆಯೂ ಆದ ಆ ಭೀಷ್ಮನನ್ನು ಸೈನ್ಯಗಳು ಕೊಲ್ಲುತ್ತಾ ಬರುವಾಗ ಪಾಂಡವರು ಅವನನ್ನು ತಡೆದ ರೀತಿಯೇನು? ಅಂದರೆ ಆ ಭೀಷ್ಮನು ಸೈನ್ಯಗಳನ್ನು ಕೊಲ್ಲುತ್ತಾ ಬರುವಾಗ ಪಾಂಡವರು ಅವನನ್ನು ತಡೆದ ರೀತಿಯೇನು? ಆಗ ಸೈನ್ಯಗಳು ಹೇಗೆ ಕೂಡಿದ್ದವು, ಹೇಗೆ ಯುದ್ಧ ಮಾಡಿದವು, ಭೀಷ್ಮನು ಹೇಗೆ ಕೊಲ್ಲಲ್ಪಟ್ಟನು, ಭೀಷ್ಮನು ಬಿದ್ದೊಡನೆ ನನ್ನ ಮಗನು ಕರ್ಣ ಶಕುನಿಗಳು ಕುಲಗೇಡಿಯಾದ ಆ ದುಶ್ಯಾಸನನು ಸೇರಿ ಮಾಡಿದ ಆಲೋಚನೆಗಳೇನು? ಅಯ್ಯೋ ಸಂಜಯ, ಚತುರಂಗ ಸೈನ್ಯಗಳೆಂಬ ಹಾಸಿನಿಂದಲೂ ಶಸ್ತ್ರಾಸ್ತ್ರಗಳೆಂಬ ಕಾಯಿಗಳಿಂದಲೂ ಅತಿ ಭಯಂಕರವಾದ ಯುದ್ಧರಂಗವೆಂಬ ದ್ಯೂತ ಸಭೆಯಲ್ಲಿ ನಮ್ಮವರು ಬುದ್ಧಿಗೆಟ್ಟು ಪ್ರಾಣಗಳನ್ನೇ ಒತ್ತೆಯಿಟ್ಟು ಜೂಜನ್ನು ಉಪಕ್ರಮಿಸಿದರು. ಆ ಜೂಜಾಟದಲ್ಲಿ ಕಲಿತಿದ್ದವರು ಯಾರು ಯಾರೆಂಬುದನ್ನು ತಿಳಿಸು. ಅಲ್ಲಿ ಜಯಿಸಿದವರಾರು, ಸೋತವರಾರು, ಭೀಷ್ಮನಲ್ಲದೆ ಇನ್ನು ಬೇರೆ ಯಾರು ತಮ್ಮ ಪ್ರಾಣವನ್ನೊಪ್ಪಿಸಿದರು? ಸಂಜಯ, ಅಂತಹ ಮಹಾತ್ಮನಾದ ಭೀಷ್ಮನ ಮರಣವಾರ್ತೆಯನ್ನು ಕೇಳಿ ಈಗ ನನ್ನ ಮನಸ್ಸಿಗೆ ಏನೇನೋ ಶಾಂತಿ ಇಲ್ಲದಿರುವುದು.
ಪುತ್ರ ಶೋಕದಿಂದಾದ ನನ್ನ ಮನಸ್ಸಿನ ಸಂಕಟವನ್ನು ಉರಿಯುವ ಬೆಂಕಿಯಲ್ಲಿ ತುಪ್ಪವನ್ನು ಸುರಿದ ಹಾಗೆ ನೀನು ನಿನ್ನ ಮಾತುಗಳಿಂದ ಮತ್ತಷ್ಟು ಉದ್ರೇಕಗೊಳಿಸುತ್ತಿರುವೆ. ದೊಡ್ಡ ಯುದ್ಧಭಾರವನ್ನು ವಹಿಸಿದ್ದ ಆ ಭೀಷ್ಮನ ವಧವನ್ನು ಕೇಳಿ ನನ್ನ ಮಕ್ಕಳು ಬಹಳವಾಗಿ ದುಃಖಿಸದೆ ಇರಲಾರರೆಂದೆನಿಸುವೆನು. ಸಂಜಯ, ಇಷ್ಟರಲ್ಲಿ ತೀರಲಿಲ್ಲ. ಇನ್ನು ನಾನು ಆ ದುರ್ಯೋಧನನ ದುಷ್ಪ್ರವರ್ತನೆಯಿಂದ ಏನೇನು ದುಃಖಗಳನ್ನು ಕೇಳಬೇಕಾಗಿದೆಯೋ ಅಲ್ಲಿ ನಡೆದುದನ್ನೆಲ್ಲ ಯಥಾವತ್ತಾಗಿ ತಿಳಿಸು. ಆ ಯುದ್ಧದಲ್ಲಿ ಮೂಢನಾದ ಆ ನನ್ನ ಮಗನಿಂದ ನಡೆದುದು ನೀತಿಯೋ ಅನೀತಿಯೋ ಎಲ್ಲವನ್ನೂ ಇದ್ದುದು ಇದ್ದ ಹಾಗೆ ತಿಳಿಸು. ಆ ಯುದ್ಧದಲ್ಲಿ ಭೀಷ್ಮನು ನಡೆಸಿದ ಪರಾಕ್ರಮವೇನು? ಆ ಉಭಯ ಸೇನೆಗಳಲ್ಲಿಯೂ ಯಾವ ಯಾವ ಕಾಲದಲ್ಲಿ ಯಾವನಿಂದ ಯಾವ ಕಾರ್ಯವು ನಡೆಯಿತೋ ಅವನ್ನೆಲ್ಲ ಸಾಂಗವಾಗಿ ತಿಳಿಸು ಎಂದನು. ಇದು 14ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.